ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನಮ್ಮದೇ ಆದಂಥ ಒಂದು, ಅದು ಚಿಕ್ಕದೇ ಆಗಿರ್ಬೋದು ಅಥವಾ ದೊಡ್ಡದೇ ಆಗಿರ್ಬೋದು, ನಮ್ಮದು ಅಂತ ಒಂದು ಗೂಡು ಇರಬೇಕು ಅಂತ ಎಲ್ಲರ ಕನಸಾಗಿರುತ್ತೆ. ಈ ಒಂದು ಕನಸೇ ಆಗಿರಲಿ ಅಥವಾ ಆಸೆನೇ ಆಗಿರಲಿ, ಯಾರಿಗೆಲ್ಲ ಇರೋದಿಲ್ಲ, ನೀವೇ ಯೋಚನೆ ಮಾಡಿ. ಈ ಥರ ಕಷ್ಟಪಟ್ಟು ದುಡಿದು ಒಂದು ಭೂಮಿ ಅಂತ ತೊಗೊತೀವಿ, ಆದರೆ ಅದಕ್ಕೆ ತಕ್ಕನಾಗೆ ಅದಕ್ಕೆ ನಾವು ಭೂಮಿ ಪೂಜೆನ ಮಾಡ್ಕೋಬೇಕು. ನಾವು ಭೂಮಿ ತಗೊಳ್ಳೋದು ಎಷ್ಟು ಮುಖ್ಯ ಆಗುತ್ತೋ ಹಾಗೆ ಭೂಮಿ ಪೂಜೆ ಕೂಡ ಅಷ್ಟೇ ಮುಖ್ಯ. ಏಕೆಂದರೆ ಹಣದ ಸಮಸ್ಯೆ ಆಗಿರ್ಬೋದು, ಅಥವಾ ವಾಸ್ತು ದೋಷನೇ ಆಗಿರ್ಬೋದು, ಅಥವಾ ದೃಷ್ಟಿ ದೋಷನೇ ಆಗಿರ್ಬೋದು, ಅಥವಾ ಪಿತೃದೋಷನೇ ಆಗಿರ್ಬೋದು, ಈ ಥರದ್ದೆಲ್ಲ ತೊಂದರೆಗಳು ನಾವು ಮನೆ ಕಟ್ಟುವಾಗ ಇದೆಲ್ಲ ಬರಬಾರ್ದು ಅನ್ನೋ ಕಾರಣಕ್ಕೆ ನಾವು ಈ ದಿನ ನಾವು ಭೂಮಿ ಪೂಜೆನ ಮಾಡ್ಕೋಬೇಕು. ಒಂದು ದಿನ ಭೂಮಿ ಪೂಜೆ ಅಂತಲೇ ಅಲ್ಲ, ಯಾವುದೇ ಒಂದು ಶುಭ ಕಾರ್ಯನೇ ಆಗಿರಲಿ, ಹೊಸದಾಗಿ ವ್ಯಾಪಾರ ಶುರು ಮಾಡೋರೇ ಆಗಲಿ, ಮತ್ತು ಇನ್ನೂ ಏನೇನು ಪ್ಲ್ಯಾನಿಂಗ್ ಇರುತ್ತೋ ಅದೆಲ್ಲನೂ ಕೂಡ ಆ ದಿನ ತಪ್ಪದೇ ಮಾಡ್ಕೋಬೋದು. ಈ ದಿನ ಪೂರ್ತಿ ಶುಭ ದಿನನೇ. ಸೊ ಆ ದಿನ ಯಾವುದು, ಭೂಮಿ ಪೂಜೆನ ಆ ದಿನ ಯಾವ ರೀತಿ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ನಾವು ಒಂದ್ಸಲಿ ಮನೆ ಕಟ್ಟೋದಕ್ಕೆ ಕೈ ಹಾಕಿದ ಮೇಲೆ ಎಲ್ಲೂ ಕೂಡ ಅರ್ಧದಲ್ಲಿ ನಿಲ್ಲದೆ ಇರೋ ಥರ ಕಟ್ಟಬೇಕು ಅಂದರೆ ಈ ದಿನ ನಾವು ಭೂಮಿ ಪೂಜೆ ಮಾಡಬೇಕು. ಯಾವುದೇ ಥರ ಅಡೆತಡೆ ಬರ್ದಂತೆ ಇರೋ ಥರ ಏನೆಲ್ಲ ಮಾಡಬೇಕು, ಭೂಮಿ ಪೂಜೆಗೂ ಮುಂಚೆ ಪೂಜೆ ಆದಮೇಲೂ ಏನು ಮಾಡಬೇಕು ಅಂತ ಇದೆಲ್ಲ ವಿಷಯನೂ ತಿಳ್ಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. ಮೊದಲನೇದಾಗಿ ಭೂಮಿ ಪೂಜೆ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಭೂಮಿ ಪೂಜೆ ಅಂದರೆ ನಿಮ್ಮ ಮನೆ ಅಥವಾ ಕಚೇರಿ ನಿರ್ಮಾಣಕ್ಕೆ ಅಡಿಪಾಯ ಹಾಕುವ ಮೊದಲು ನೀವು ಮಾಡುವ ಪ್ರಾರ್ಥನೆ. ಭೂಮಿ ದೇವತೆ ಮತ್ತು ದಿಕ್ಕುಗಳ ದೇವತೆಯಾದ ವಾಸ್ತುಪುರುಷನಿಗೆ ಪ್ರಾರ್ಥನೆ ಸಲ್ಲಿಸುವ ನಮ್ಮ ಹಿಂದೂ ಆಚರಣೆಯಾಗಿದೆ. ಯಾವುದೇ ನಿರ್ಮಾಣ ಕಾರ್ಯ ಅಥವಾ ಕೃಷಿ ಉದ್ದೇಶಗಳಿಗಾಗಿ ಭೂಮಿ ಉಳುಮೆ ಮಾಡುವ ಮೊದಲು ಭೂಮಿ ದೇವಿಗೆ ಗೌರವ ಸಲ್ಲಿಸಲು ನಾವು ಭೂಮಿ ಪೂಜೆಯನ್ನು ಮಾಡ್ತೀವಿ. ಒಂದು ಒಳ್ಳೆ ಶುಭ ಮುಹೂರ್ತದಲ್ಲಿ ಭೂಮಿ ಪೂಜೆ ಮಾಡೋದ್ರಿಂದ ಭೂಮಿಯ ಮೇಲಿನ ಯಾವುದೇ ರೀತಿಯ ದುಷ್ಪರಿಣಾಮಗಳು ಮತ್ತು ವಾಸ್ತುದೋಷ ನಿವಾರಣೆ ಆಗುತ್ತೆ ಅಂತ ನಂಬಿಕೆ ಇದೆ. ಒಳ್ಳೆ ದಿನ, ಒಳ್ಳೆ ಶುಭ ಮುಹೂರ್ತದ ಸಮಯದಲ್ಲಿ ಮಾಡಿದ ಯಾವುದೇ ಕೆಲಸ ಕೂಡ ಉತ್ತಮ ಫಲಿತಾಂಶವನ್ನು ಕೊಡುತ್ತೆ. ಆ ದಿನ ಯಾವುದು ಅಂತ ಇವಾಗ ತಿಳ್ಕೊಳ್ಳೋಣ. ಇದೇ ತಿಂಗಳು ಅಂದರೆ ಏಪ್ರಿಲ್ ತಿಂಗಳಲ್ಲಿ ಬರುವಂಥ akshayatritiya ದಿನ, ಅಂದರೆ ಏಪ್ರಿಲ್ 30ನೇ ತಾರೀಕು akshayatritiya ದಿನ ಭೂಮಿ ಪೂಜೆ ಮಾಡೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಒಳ್ಳೆ ಫಲಗಳೇ ಸಿಗುತ್ತೆ. ಈ ದಿನ ನಾವು ಭೂಮಿ ಪೂಜೆ ಮಾಡೋದ್ರಿಂದ ಮನೆ ಕಟ್ಟೋದಕ್ಕೆ ಕೈ ಹಾಕಿದ ಮೇಲೆ ಎಲ್ಲೂ ಕೂಡ ಅರ್ಧದಲ್ಲಿ ನಿಲ್ಲದೆ ಇರೋ ಥರ ಕಟ್ಕೋಬೋದು.
ಭೂಮಿ ಪೂಜೆ ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಒಬ್ಬೊಬ್ಬರು 2-3 ವರ್ಷ ಆಯಿತು, ಆದರೆ ಇನ್ನೂ ಕಂಪ್ಲೀಟೇ ಆಗಿಲ್ಲ ಅಂತ ಹೇಳ್ತಾರೆ. ಇದೆಲ್ಲ ಏನೂ ಆಗ್ದಂಗೆ ನಮ್ಮ ಕೆಲಸನ ಕಂಪ್ಲೀಟ್ ಮಾಡ್ಕೊಳ್ಳೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಭೂಮಿ ಪೂಜೆ ಅನ್ನೋದೇ ಅತ್ಯಂತ ಪವಿತ್ರವಾದ ಶಾಸ್ತ್ರ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈಶಾನ್ಯ ದಿಕ್ಕಿನಲ್ಲಿ ಭೂಮಿ ಪೂಜೆನ ಮಾಡಬೇಕು ಅಂತ ಹೇಳ್ತಾರೆ. ಇದು ಭೂಮಿ ಪೂಜೆಗೆ ಉತ್ತಮವಾಗಿರುತ್ತೆ ಅಂತ. ಇದಕ್ಕೋಸ್ಕರನೇ ನೀವು ಭೂಮಿಯನ್ನು ಪೂಜಿಸುವಾಗಲೆಲ್ಲ ಈಶಾನ್ಯ ದಿಕ್ಕಿಗೆ ಮಾತ್ರ ಮುಖ ಮಾಡಿಕೊಂಡು ಭೂಮಿ ಪೂಜೆಯನ್ನು ನಡೆಸಬೇಕು. ಒಂದೊಂದು ಕಡೆ ಒಂದೊಂದು ಥರ ಪೂಜೆ ಮಾಡ್ತಾರೆ. ಕೆಲವು ಕಡೆ ಮೇಸ್ತ್ರಿಗಳೇ ಪೂಜೆನ ಮಾಡಿಸ್ಬಿಡ್ತಾರೆ. ನೀವು ಯಾವ ದಿನ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದಕ್ಕಿಂತ ಒಂದು 3 ದಿನ ಇಲ್ಲ 5 ದಿನ ಮುಂಚೆನೇ ನಿಮ್ಮ ಸೈಟೆಲ್ಲ ಕ್ಲೀನ್ ಮಾಡಬೇಕು. ಕ್ಲೀನೆಲ್ಲ ಆದಮೇಲೆ ಒಂದು 1/4 kg ಅಷ್ಟು ಬಿಳಿ ಸಾಸಿವೆನ ತೊಗೊಂಡು ಹೋಗ್ಬಿಟ್ಟು ನಿಮ್ಮ ಸೈಟ್ಗೆಲ್ಲ ಹಾಕಬೇಕು. ಇದರಿಂದ ಅಲ್ಲಿರುವ ನೆಗೆಟಿವಿಟಿ ಇದ್ದರೆ ಅದು ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ. ಇದನ್ನು ಪೂಜೆ ಮಾಡೋಕ್ಕಿಂತ ಒಂದು 3 ದಿನ ಅಥವಾ 5 ದಿನ ಮುಂಚೆನೇ ಇದನ್ನು ಮಾಡಬೇಕು. ನೆನ್ಪಿಟ್ಕೊಳ್ಳಿ, ನೀವು ಪೂಜೆ ಶುರು ಮಾಡೋಕ್ಕಿಂತ ಮೊದಲು ನಿಮ್ಮ ಮನೆ ದೇವರಿಗೆ ಮನೆಯಲ್ಲಿ ಕಾಣಿಕೆ ಕಟ್ಟಿಡಬೇಕು. ಒಂದು ಹಳದಿ ಬಟ್ಟೆನಲ್ಲಿ 11 ರೂಪಾಯಿನ ಕಾಣಿಕೆಯಾಗಿ ಕಟ್ಟಿಡಬೇಕು. ಸಾಧ್ಯವಾದರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಭಿಷೇಕದ ತೀರ್ಥವನ್ನು ತಂದು ಇನ್ನು ಆ ಜಾಗದಲ್ಲಿ ಬೋರ್ನ ಹಾಕ್ಸ್ತೀರಾ ಅಂದರೆ ಗಂಗಮ್ಮ ತಾಯಿ ದೇವಸ್ಥಾನಕ್ಕೆ ಮತ್ತು ಶಿವನ ದೇವಸ್ಥಾನಕ್ಕೆ ಅಭಿಷೇಕವನ್ನು ಮಾಡಿಸಿ ಅಲ್ಲಿಂದ ತೀರ್ಥವನ್ನು ತಂದು ದೇವರ ಹತ್ತಿರ ಬೇಡ್ಕೊಳ್ಳಿ. ನಾವು ಬೋರ್ನ ಹಾಕಿಸ್ಬೇಕು ಅಂತ ಇದ್ವಿ, ನಮಗೆ ನೀರು ಸಿಗಬೇಕು ಅಂತ ಕೇಳ್ಕೊಳ್ಳಿ. ನಿಮಗೆ ಸಾಧ್ಯವಾದರೆ ಗಂಗಮ್ಮ ತಾಯಿಗೆ ಪೂಜೆ ಮಾಡಿಸಿ ಅಲ್ಲಿಂದ ತೀರ್ಥವನ್ನು ತೊಗೊಂಡು ಬಂದು ಎಲ್ಲ ನಿಮ್ಮ ಸೈಟ್ನಲ್ಲಿ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಸೈಟೆಲ್ಲ ಕ್ಲೀನ್ ಮಾಡಿರ್ತೀರಲ್ಲ, ಆವಾಗ ಇದನ್ನು ಮಾಡಬೇಕು. ಇನ್ನು ರಾಘವೇಂದ್ರ ಸ್ವಾಮಿಯ ಮಂತ್ರಾಕ್ಷತೆ ಇದ್ದರೆ, ಶಿವನಿಗೆ ಅರ್ಚನೆ ಮಾಡಿದ ಬಿಲ್ಪತ್ರ ಇದ್ದರೆ, ಅರ್ಚನೆ ಮಾಡಿರುವ ಕುಂಕುಮಗಳು ಇದ್ದರೆ ನಿಮ್ಮ ಸೈಟ್ ಪೂರ್ತಿ ಹಾಕಬೇಕು. ಈ ರೀತಿ ಮಾಡೋದ್ರಿಂದ ನೆಗೆಟಿವಿಟಿ ಎಲ್ಲ ಕಂಪ್ಲೀಟಾಗಿ ಹೋಗ್ಬಿಡುತ್ತೆ. ಇದನ್ನೆಲ್ಲ ಸೈಟ್ ತುಂಬ ಹಾಕಬೇಕು. ಈ ಥರ ಮಾಡೋದ್ರಿಂದ ಅಲ್ಲಿರುವ ನೆಗೆಟಿವಿಟಿ ಎಲ್ಲ ಕಡಿಮೆ ಆಗುತ್ತೆ. ಆಮೇಲೆ ಪೂಜೆನ ಮಾಡ್ಕೋಬೋದು. ಭೂಮಿ ಮಾಲೀಕರು ಪೂಜೆ ಮಾಡಲಿಲ್ಲ ಅಂದರೆ ಅಡೆತಡೆಗಳು ಎದುರಾಗುತ್ತೆ. ಹೀಗಾಗಿ ಅಡಿಪಾಯ ಹಾಕುವ ಮೊದಲು ಮತ್ತು ಸುಗಮ ಕೆಲಸಕ್ಕೆ ದಾರಿ ಮಾಡಿಕೊಡುವ ಮೊದಲು ಎಲ್ಲ ದೇವತೆಗಳು ಮತ್ತು ಭೂಮಿ ತಾಯಿಯ ಅನುಮೋದನೆ ಮುಖ್ಯ ಆಗಿರುತ್ತೆ. ಪೂಜೆ ಮಾಡಬೇಕಾದ್ರೂ ಅಷ್ಟೇ ಗೋಮೂತ್ರ, ದೇವರ ಅಭಿಷೇಕದ ತೀರ್ಥ, ಇನ್ನು ಮನೆ ದೇವ್ರಿಗೆ ಹೋಗೋದಕ್ಕಾಗಿಲ್ಲ ಅಂದರೆ ನೀವಿರೋ ಜಾಗದಲ್ಲಿ ಯಾವ ದೇವಸ್ಥಾನ ಇರುತ್ತೋ ಅಲ್ಲಿಂದ ತೀರ್ಥನ ತೊಗೊಂಡು ಬನ್ನಿ. ಅವನ್ನ ಕೇಳಿದ್ರೆ ಕೊಡ್ತಾರೆ. ಅಭಿಷೇಕ ಮಾಡಿರೋ ತೀರ್ಥ ಕೊಡಿ ಅಂತ ಕೇಳಿದ್ರೆ ಪುರೋಹಿತರು ಕೊಡ್ತಾರೆ. ಅದನ್ನು ತಂದು ಸೈಟ್ ಫುಲ್ಲು ಪ್ರೋಕ್ಷಣೆ ಮಾಡಬೇಕು. ಇನ್ನು ಕೆಲವರು ಇಟ್ಟಿಗೆ ಇಟ್ಬಿಟ್ಟು ಪೂಜೆನ ಮಾಡ್ತಾರೆ. ಇನ್ನು ಕೆಲವರು ಸೈಜ್ ಕಲ್ಲುಗಳು, ದೊಡ್ಡ ದೊಡ್ಡ ಕಲ್ಲುಗಳನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿಲಿ ಪೂಜೆನ ಮಾಡ್ಕೊತಾರೆ ಭೂಮಿದು. ಇನ್ನು ನಿಮ್ಮ ಭೂಮಿನಲ್ಲಿ ಎಲ್ಲೋ ದೂರದಲ್ಲೇ ಆದ್ರೂ ಸರಿಯೇ ಯಾವುದೇ ಮುಳ್ಳು, ಮರಗಳು ಮತ್ತು ಸಸ್ಯಗಳು ಇದ್ದರೆ ತೆಗೆದಾಕಬೇಕು.
ಮೊದಲು ನಾವು ಭೂಮಿ ಪೂಜೆನ ಯಾವ ಸ್ಥಳದಲ್ಲಿ ಮಾಡಬೇಕು ಅನ್ನೋದನ್ನು ಜ್ಯೋತಿಷ್ಯರ ಬಳಿ ತಿಳ್ಕೊಬೇಕು. ನಂತರ ಭೂಮಿ ಪೂಜೆ ಮಾಡೋ ದಿನ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆನ ಉಟ್ಕೊಂಡು ಭೂಮಿ ಪೂಜೆ ಮಾಡುವ ಸ್ಥಳವನ್ನು ಸ್ವಚ್ಛಗೊಳಿಸಬೇಕು. ಭೂಮಿ ಪೂಜೆ ಮಾಡೋ ಸ್ಥಳದಲ್ಲಿ ಗಂಗಾಜಲನ ಹಾಕಬೇಕು. ಇನ್ನು ಆ ಕಲ್ಲುಗಳನ್ನು ತೊಳೆಯೋದಕ್ಕೂ ಕೂಡ ಈ ರೀತಿ ಅಭಿಷೇಕದ ನೀರನ್ನು ಹಾಕಬೇಕು. ಅದೇ ತೀರ್ಥದಲ್ಲೇ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಬೇಕು ಪೂಜೆ ಮಾಡೋದಕ್ಕೆ. ನೀವೇನೆಲ್ಲ ರೆಡಿ ಮಾಡ್ಕೊಳ್ಬೇಕು ಅಂತ ಹೇಳ್ತೀನಿ, ಇವಾಗ ಒಂದೊಂದೇ ನೋಟ್ ಮಾಡಿಟ್ಕೊಳ್ಳಿ. ಬಿಳಿ ಸಾಸಿವೆ, ಗೋಮೂತ್ರ, ಭತ್ತದ ಹರಳು, ದೇವಸ್ಥಾನದ ತೀರ್ಥಗಳು ಮತ್ತು ಒಂದು ನವರತ್ನದ ಬಾಕ್ಸ್ ಅಂತ ಸಿಗುತ್ತೆ. ಅದು ಎಲ್ಲ ಗ್ರಂಥಿಗೆ ಅಂಗಡಿನಲ್ಲೂ ಸಿಗುತ್ತೆ, ಅದನ್ನು ತಗೋಬೇಕು. ಇದನ್ನು ವಾಸ್ಕಲ್ಗೆ ಪೂಜೆ ಮಾಡುವಾಗ ಇದನ್ನು ಕೆಳಗಡೆ ಇಡೋದಕ್ಕೆ ಅಂತ ಉಪಯೋಗಿಸ್ತಾರೆ. ಇದನ್ನು ಕೂಡ ಮೊದಲೇ ತಂದಿಟ್ಕೋಬೇಕು. ಭೂಮಿ ಪೂಜೆ ಆದಮೇಲೆ ಕೆಲವರು ಮಾರನೇ ದಿನದಿಂದಲೇ ಸ್ಟಾರ್ಟ್ ಮಾಡ್ತಾರೆ ಮನೆ ಕಟ್ಟೋದಕ್ಕೆ. ಕೆಲವರು ಒಂದು 5 ದಿನ, ಒಂದು ವಾರ ಬಿಟ್ಟು ಕೆಲಸವನ್ನು ಶುರು ಮಾಡ್ತಾರೆ. ಪಾಯಕ್ಕೆ ಅಂತ ಅಗಿತಿರಲ್ಲ, ಆ ದೇವ ಮೂಲೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಅವರು ಪಾಯಕ್ಕೆ ಅಗದ ಮೇಲೆ ಅಲ್ಲಿಗೆ ಇಲ್ಲಿ ಪೂಜೆ ಮಾಡಿರುವಂಥ ಕಲ್ಲು, ನವರತ್ನದ ಹರಳು, ಇದರಲ್ಲಿ ಪಂಚಲೋಹಗಳು ಕೂಡ ಇರುತ್ತೆ. ಮತ್ತು ಒಂದು ವಾಸ್ತು ಪುರುಷದ ಗೊಂಬೆಯನ್ನು ಕೂಡ ಕೊಟ್ಟಿರ್ತಾರೆ. ಇದಿಷ್ಟು ಕೂಡ ಭೂಮಿ ಒಳಗಡೆ ಹಾಕಬೇಕು, ಏಕೆಂದರೆ ವರಹಸ್ವಾಮಿಯ ಒಂದು ಅನುಗ್ರಹ ಇರಬೇಕು ಅಂತ, ಪಂಚಭೂತಗಳ ಆಶೀರ್ವಾದ ಇರಬೇಕು ಅಂತ ಹೇಳಿ ಈ ಪಂಚಲೋಹಗಳನ್ನು ಭೂಮಿಗೆ ಸೇರಿಸಬೇಕು. ಭೂಮಿ ಪೂಜೆ ವೇಳೆ ಪುರೋಹಿತರು ಉತ್ತರ ದಿಕ್ಕಿಗೆ ಕುಳಿತುಕೊಂಡ್ಬಿಟ್ಟು ಮಂತ್ರವನ್ನು ಪೂಜೆನ ಮಾಡಿಕೊಡ್ಬೇಕು. ಹಾಗೆ ಭೂಮಿ ಪೂಜೆನ ಮಾಡಿಸೋರು ಪೂರ್ವ ದಿಕ್ಕಿಗೆ ಮುಖ ಮಾಡ್ಕೊಂಡ್ಬಿಟ್ಟು ಪೂಜೆನ ಮಾಡಬೇಕು. ಈ ವಾಸ್ಕಲ್ ಪೂಜೆ ಮಾಡುವಾಗಲೂ ಕೂಡ ಈ ನವರತ್ನದ ಹರಳು ಮತ್ತು ಪಂಚಲೋಹಗಳನ್ನು ಉಪಯೋಗಿಸ್ಕೊಂಡು ವಾಸ್ಕಲ್ ಕೆಳಗಡೆ ಇಡಬೇಕು. ಆದರೆ ಇದನ್ನು ಭೂಮಿಗೆ ಹಾಕೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಅದರಲ್ಲೂ ಈ 3 ಕಲ್ಲು ಇಟ್ಟು ಪೂಜೆ ಮಾಡಿರ್ತೀವಲ್ಲ, ಮೊದಲು ನವರತ್ನದ ಹರಳುಗಳನ್ನು ಹಾಕಬೇಕು. ಅದ್ರ ಮೇಲೆ ಈ ಕಲ್ಲುಗಳನ್ನು ನಾವು ಪೂಜೆ ಮಾಡಿರುವ ಕಲ್ಲನ್ನು ಹಾಗೆ ಹಾಕಿಸ್ಬೇಕು. ಆ ಜಾಗದಲ್ಲಿ ಸಂಪು ಬರಬೇಕು. ಈಶಾನ್ಯ ಮೂಲೆಯಲ್ಲಿ ಸಂಪು ಬರುತ್ತೆ, ಅದ್ರ ಕೆಳಗಡೆ ಈ ಕಲ್ಲನ್ನು ಹಾಕಿಸ್ಬೇಕು. ಮತ್ತು ಈ ಭೂಮಿ ಪೂಜೆ ಆದಮೇಲೂ ಕೂಡ ಅಷ್ಟೇ ಈಶಾನ್ಯ ಮೂಲೆಯಲ್ಲಿ ಒಂದು ಸ್ವಲ್ಪ ಅಗಸ್ಬಿಟ್ಟು ಅಲ್ಲೂ ಕೂಡ ಹಾಲು ತುಪ್ಪ ಹಾಕಿ ಪೂಜೆ ಮಾಡಿಸಿರ್ತಾರೆ. ಇದೆಲ್ಲ ತುಂಬಾ ಪ್ರೊಸೀಜರ್ ಕೂಡ ಇರುತ್ತೆ. ಒಬ್ಬೊಬ್ಬರು ಒಂದೊಂದು ಮೆಥಡ್ನಲ್ಲಿ ಮಾಡ್ತಾರೆ. ಎಲ್ಲನೂ ಕೂಡ ತಿಳ್ಕೊಂಬಿಟ್ಟು ಮಾಡಿದ್ರೆ ಒಳ್ಳೆಯದು. ಮುಂದಕ್ಕೆ ನಮಗೆ ಸೈಟ್ ಕ್ಲೀನ್ ಮಾಡಿದ ದಿನ ನೀವು ಬಿಳಿ ಸಾಸಿವೆನ ಸೈಡ್ ತುಂಬ ಚೆಲ್ಲಬೇಕು. ಆಮೇಲೆ ದೇವಸ್ಥಾನದ ತೀರ್ಥಗಳು ಇದ್ದರೆ ಅರ್ಚನೆ ಕುಂಕುಮಗಳು, ಬಿಲ್ಪತ್ರೆಗಳು, ಮಂತ್ರಾಕ್ಷತೆ ಇದೆಲ್ಲನೂ ಕೂಡ ಸೈಡ್ ತುಂಬ ಚೆಲ್ಬಿಟ್ಟು ಆಮೇಲೆ ಹೋಗಬೇಕು. 3 ದಿನ ಆದಮೇಲೆ ನಿಮ್ಮ ಪೂಜೆನ ಇಟ್ಕೋಬೇಕು. ಈ ಥರ ಯಾವುದೇ ಪೂಜೆ ಆಗಲಿ ಅಥವಾ ಭೂಮಿ ಪೂಜೆನೇ ಆಗಲಿ ಅಡೆತಡೆಗಳು ನಿವಾರಣೆ ಆಗಬೇಕು ಅಂದರೆ ಈ ರೀತಿಯೆಲ್ಲ ಮಾಡ್ಕೋಬೇಕು.
ಕೆಲವು ಸಂಪ್ರದಾಯಗಳಲ್ಲಿ ನೀರು, ಹಾಲು, ಮೊಸರು, ತುಪ್ಪ ಮತ್ತು ಜೇನುತುಪ್ಪ ಕಳಶಕ್ಕೆ ಸೇರಿಸ್ತಾರೆ ಮತ್ತು ನಾಗದೇವರಿಗೆ ನೈವೇದ್ಯವಾಗಿ ಪೂಜೆ ಮಾಡ್ತಾರೆ. ಈ ಥರ ಸಂಪ್ರದಾಯಗಳಲ್ಲಿ ನೀರು ತುಂಬಿದ ಕಳಶ, ಅದ್ರ ಮೇಲೆ ತೆಂಗಿನಕಾಯಿ, ಮಾವಿನ ಎಲೆಯನ್ನಿಟ್ಬಿಟ್ಟು ಪೂಜೆ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ಲಕ್ಷ್ಮೀ ದೇವಿಯನ್ನು ಪ್ರತಿನಿಧಿಸುತ್ತೆ. ನಾವು ಯಾವ ಸ್ಥಳದಲ್ಲಿ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀವೋ ಆ ಸ್ಥಳದಲ್ಲಿ ಸ್ವಲ್ಪ ಜಾಗವನ್ನು ಅಗೆದ್ಬಿಟ್ಟು ಅಲ್ಲಿ ಕಟ್ಟಡ ನಿರ್ಮಾಣದ ಒಂದು ಕಲ್ಲನ್ನು ಅಥವಾ ಇಟ್ಟಿಗೆಯನ್ನು ಹಾಕಬೇಕು. ಇನ್ನು ಭೂಮಿ ತಾಯಿಗೆ ಈ ವಸ್ತುಗಳನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಹೂಗಳು, ಅಕ್ಷತೆ, ಅರಿಶಿನ, ಕುಂಕುಮ, ಶ್ರೀಗಂಧ, ಧೂಪ ದ್ರವ್ಯಗಳು ಮತ್ತು ದಾರ, ಹಣ್ಣುಗಳು, ವೀಳ್ಯದೆಲೆ, ಅಡಿಕೆ, ಸಿಹಿ ತಿಂಡಿಗಳು, ಈ ಥರ ಪವಿತ್ರವಾದ ಮಂತ್ರಗಳೊಂದಿಗೆ ಭೂಮಿ ತಾಯಿಗೆ ಪೂಜೆ ಮಾಡ್ತಾರೆ. ಇನ್ನು ಈ ಭೂಮಿ ಪೂಜೆನ ಯಾರು ಮಾಡಬೇಕು ಅಂತಂದರೆ, ಈ ಪೂಜೆಯನ್ನು ಕುಟುಂಬದ ಮುಖ್ಯಸ್ಥ ಯಾರಿರ್ತಾರೋ ಅವರು ತಮ್ಮ ಧರ್ಮಪತ್ನಿಯೊಂದಿಗೆ ಮಾಡಬೇಕು. ಪೂಜೆ ಎಲ್ಲ ಆದಮೇಲೆ ಇನ್ನೇನು ಹೊರಡಬೇಕು ಅಂತ ಸಮಯದಲ್ಲಿ ಭತ್ತದ ಹರಳು, ಇದು ಎಲ್ಲ ಗ್ರಂಥಿಗೆ ಅಂಗಡಿನಲ್ಲೂ ಸಿಗುತ್ತೆ. 1 ಲೀಟರ್ ತೊಗೊಂಡ್ರೆ ಸಾಕು, ಸೈಡ್ ತುಂಬ ಚೆಲ್ಬೋದು. ಇದನ್ನು ಸೈಡ್ ಫುಲ್ಲು ಚೆಲ್ಬಿಟ್ಟು ಹೋಗಬೇಕು. ಕೆಲವ್ರಿಗೆ ಪಿತೃದೋಷ ಏನಾದರೂ ಇದ್ದರೆ ಇದೆಲ್ಲ ಕೈಗೂಡೋದೇ ಇಲ್ಲ. ಈ ಥರ ಸೈಟ್ನಲ್ಲಿ ಭತ್ತದ ಹರಳು ಚೆಲ್ಲೋದ್ರಿಂದ ಅದು ಪೂಜೆ ಎಲ್ಲ ಆದಮೇಲೆ, ಅಂದರೆ ನೀವು ಅಲ್ಲಿ ಪೂಜೆ ಮಾಡಿರೋ ಸಾಮಾನುಗಳನ್ನ ತೆಗೆದುಬಿಟ್ಟು ಕ್ಲೀನ್ ಮಾಡಿ ಇನ್ನೇನು ಹೊರಡ್ತೀರಾ ಅನ್ನುವಾಗ, ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ಹೊರಡ್ತೀರಾ ಅನ್ನೋ ಸಮಯದಲ್ಲಿ ಭತ್ತದ ಹರಳನ್ನು ನೀವು ಚೆಲ್ಬಿಟ್ಟು ಹೋಗಬೇಕು. ಈ ರೀತಿ ಮಾಡೋದ್ರಿಂದ ಪಿತೃದೋಷ ಏನಾದರೂ ಇದ್ದರೆ ಆ ದೋಷದಿಂದ ಏನಾದರೂ ಸಮಸ್ಯೆಗಳು ಆಗುತ್ತೆ ಅನ್ನೋದಿದ್ರೆ ಅದೆಲ್ಲನೂ ಕೂಡ ನಿವಾರಣೆ ಆಗಿಬಿಡುತ್ತೆ. ಇವಾಗ ನಾವು ಸೈಟ್ಗಳನ್ನು ಕೊಂಡ್ಕೊಂಡಿರ್ತೀವಿ, ಅಲ್ಲಿ ಅವರು ಯಾರಾದರೂ ತುಂಬ ಆಸೆ ಪಟ್ಟು ತೊಗೊಂಡಿರ್ತಾರೆ, ಅದ್ರ ಮೇಲೆ ಅವರಿಗೆ ವ್ಯಾಮೋಹ ಕೂಡ ಇರುತ್ತೆ. ಮತ್ತು ಜಮೀನುಗಳಲ್ಲಿ ಅವರ ಮನೆಯಲ್ಲಿ ಇರೋವಂಥ ಯಾರಾದರೂ ಹಿರಿಯರು ತೀರೋಗಿದ್ರೆ ಅವ್ರನ್ನ ಅಲ್ಲೇ ಕೂಡ ಊತಾಕಿರ್ತಾರೆ. ಆ ಜಾಗ ಗೊತ್ತಿರೋದಿಲ್ಲ, ಮಾರಿಬಿಟ್ಟಿರ್ತಾರೆ. ಈ ಥರದ್ದೆಲ್ಲ ಯಾವುದೇ ರೀತಿ ದೋಷಗಳು ಆಗಬಾರ್ದು ಅಂತ ಕಾರಣಕ್ಕೆ ಈ ಥರದ್ದೆಲ್ಲ ಮಾಡ್ಕೋಬೇಕು. ಈ ರೀತಿ ನೀವು ಮಾಡ್ಕೊಂಡಾದಮೇಲೆ, ನೀವು ಕೆಲಸನ ಶುರು ಮಾಡ್ಕೊಂಡಾದಮೇಲೆ ಯಾವುದೇ ಅಡೆತಡೆಗಳು ಕೂಡ ಬರದೇ ಇರೋ ಥರ ಕೆಲಸ ಕಂಪ್ಲೀಟ್ ಆಗುತ್ತೆ. ಆದರೆ ಕೆಲಸ ಶುರು ಆಗೋಕ್ಕಿಂತ ಮೊದಲು 3 ದಿನ ಅಥವಾ 5 ದಿನಕ್ಕೆ ಮೊದಲೇ ಬಿಳಿ ಸಾಸಿವೆ ಅದನ್ನೆಲ್ಲ ಹಾಕಬೇಕು. ಪೂಜೆ ಆದಮೇಲೆ ಭತ್ತದ ಹರಳನ್ನು ಹಾಕಬೇಕು. ಪಾಯ ತೋಡಿದ ಮೇಲೆ ಈಶಾನ್ಯ ಮೂಲೆಯಲ್ಲಿ ಪಂಚಲೋಹ, ವಾಸ್ತುಪುರುಷ, ಇದೊಂದು ಡಬ್ಬಿನ, ಹರಳುಗಳ ಡಬ್ಬಿನ ಅದರೊಳಗಡೆ ಹಾಕಬೇಕು. ನಮಸ್ಕಾರ ಮಾಡ್ಕೋಬೇಕು. ಏನೋ ಒಂದು ವಾಸ್ತುದೋಷ ಇದ್ದರೂ ಅದನ್ನೆಲ್ಲ ನಿವಾರಣೆ ಆಗಲಿ, ಈ ಮನೆಗೆ ವಾಸ ಮಾಡೋದಕ್ಕೆ ಅಂತ ಬರ್ತಾ ಇದ್ದೀವಿ, ನಮಗೆ ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೋಬೇಕು. ಅದ್ರ ಮೇಲೆ ಪೂಜೆ ಮಾಡಿರುವಂಥ ಕಲ್ಲುಗಳನ್ನು ಇಡಬೇಕು. ಇದನ್ನೆಲ್ಲ ನೀವು ನಿಂತ್ಕೊಂಡು ಮಾಡಿಸ್ಬೇಕು. ನಾವು ಮೇಸ್ತ್ರಿಗೆ ಹೇಳಿರ್ತೀವಿ, ಅವರು ಮಾಡಿರ್ತೀವಿ ಅಂತ ಹೇಳಿರ್ತಾರೆ, ಇದೇ ಜಾಗದಲ್ಲಿ ಹಾಕಿದ್ದೀವಿ ಅಂತಲೂ ಅಂತಾರೆ. ಆದರೆ ನಿಮ್ಮ ಕಣ್ಮುಂದೆ ನಿಂತು ಆ ಕೆಲಸವನ್ನು ಮಾಡಿಸ್ಬೇಕು. ಆ ಜಾಗದಲ್ಲಿ ಸಂಪು ಬರಬೇಕು. ಇದೇ ಅಕ್ಷಯ ತೃತೀಯಗೆ ಯಾರೆಲ್ಲ ಭೂಮಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ, ಇಲ್ಲ ಮನೆ ಕಟ್ಟಬೇಕು ಅಂತ ಆಸೆ ಇಟ್ಕೊಂಡಿದ್ದೀರೋ, ಈ ದಿನ ಖಂಡಿತವಾಗ್ಲೂ ಮಾಡ್ಕೋಬೋದು. ಇದೇ ಏಪ್ರಿಲ್ ತಿಂಗಳು 30ನೇ ತಾರೀಕು ಅಕ್ಷಯ ತೃತೀಯ ಇದೆ. ಆ ದಿನ ಭೂಮಿ ಪೂಜೆ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು.
ಈ ದಿನ ಬರೀ ಭೂಮಿ ಪೂಜೆ ಅಂತಲೇ ಅಲ್ಲ, ಯಾವುದೇ ಒಂದು ಶುಭ ಕಾರ್ಯಗಳನ್ನು ಕೂಡ ನೀವು ಮಾಡ್ಕೋಬೋದು. ಈ ದಿನ ಯಾರೆಲ್ಲ ಏನೇನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರೋ, ಏನೇನು ಪ್ರಿಪ್ರೇಷನ್ ಇದೆಯೋ ಈ ದಿನ ಖಂಡಿತವಾಗ್ಲೂ ಶುರು ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ದಿನ, ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ ಅಕ್ಷಯ ತೃತೀಯ ದಿನ ಭೂಮಿ ಪೂಜೆನ ಯಾವ ರೀತಿ ಮಾಡ್ಕೋಬೇಕು, ಯಾವ ನಿಯಮಗಳನ್ನು ಪಾಲಿಸಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.